ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಟೀನೇಜ್ ವಯಸ್ಸಿನ ಮಕ್ಕಳು, ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಬಾಲ್ಯ ಅವಸ್ಥೆಯಿಂದ ಒಂದು ಯೌವನ ಅವಸ್ಥೆಗೆ ದಾಟ್ತಕ್ಕಂತಹ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಮಕ್ಕಳು ಎಂಬತಕ್ಕಂಥದ್ದೇನಿದೆ, ಟೀನೇಜ್ ಅವಸ್ಥೆ. ಈ ಟೀನೇಜ್ ಅವಸ್ಥೆಯಲ್ಲಿ ಬಲು ದೊಡ್ಡ ಸೂಕ್ಷ್ಮ ಘಟನೆಗಳು ಕೂಡ ಜರುಗುತ್ತವೆ. ಈ ಟೈಟಲ್ನಲ್ಲಿ ಇರ್ತಕ್ಕಂಥ ವಿಷಯ ನೋಡೋದಾದ್ರೆ, ಟೀನೇಜ್ ವಯಸ್ಸಿನ ಮಕ್ಕಳಿಗೆ ಜೀವನದಲ್ಲೊಮ್ಮೆ ಅತಿಯಾದಂಥ ಸೂಕ್ಷ್ಮ ಸಮಸ್ಯೆಗಳಿರ್ತವೆ, ಅತಿಯಾದಂಥ ಬಾಧೆಗಳು ಕೂಡ ಇರ್ತಕ್ಕಂಥದ್ದಿದೆ, ಜೀವನಕ್ಕೆ ಆಪತ್ತೆ ಆಗ್ತಕ್ಕಂಥ ಸಂದರ್ಭಗಳಿರ್ತವೆ. ಅದು ಅತಿಯಾದಂಥ ಸೂಕ್ಷ್ಮ ಅವಸ್ಥೆ ಏನ್ ಗೊತ್ತಾ ಎಂಬತಕ್ಕಂಥದ್ದು. ಹಾಗಿದ್ದಾಗ ಈ ವಿಡಿಯೋದ ವಿಚಾರವನ್ನ ನಾವು ನೋಡೋದಾದರೆ, ಈ ಟೀನೇಜ್ ಅವಸ್ಥೆಯಲ್ಲಿ ಅಂತ ಸೂಕ್ಷ್ಮ ಅವಸ್ಥೆ ಏನ್ ಬರುತ್ತೆ, ಆ ಸಂದರ್ಭದಲ್ಲಿ ಆ ದೇಹ ಎಷ್ಟರ ಮಟ್ಟಿಗೆ ಒಂದು ರೀತಿಯಾಗಿ ನಿಶಕ್ತಿಯಿಂದ ಕೂಡಿರುತ್ತೆ. ಆ ಶಕ್ತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅಸಹಾಯಕ ಸ್ಥಿತಿಯಲ್ಲಿರುತ್ತೆ ಮತ್ತು ಒಂದು ಚಿಕ್ಕ ಸಮಸ್ಯೆಗಳಿಂದನೂ ಕೂಡ ಜೀವಕ್ಕೆ ಹಾನಿ ಇರುತ್ತೆ. ಒಂದು ಚಿಕ್ಕ ಸಮಸ್ಯೆಯಿಂದನೂ ಕೂಡ ಜೀವಕ್ಕೆ ಹಾನಿ ಇರುತ್ತೆ. ಆ ರೀತಿಯಾದಂಥ ಸಂದರ್ಭ ಯಾವುದು ಗೊತ್ತಾ? ಯಾಕೆ ಈ ವಿಷಯ ಅಂದ್ರೆ, ಮನುಷ್ಯ ಎಂಬತಕ್ಕಂಥದ್ದು ಜೀವ ಏನಿದೆ ಅದೇ ತನ್ನ ಒಡಲಲ್ಲಿ ಅಗತ್ಯವಾದಂತಹ ಹಾಗೂ ಗೌಪ್ಯವಾದಂತಹ ಸಾಕಷ್ಟು ಮಾಹಿತಿಯ ಕೇಂದ್ರಗಳನ್ನಿಟ್ಕೊಂಡಿದೆ. ಹಾಗಾದ್ರೆ ಜೀವ ಬಲು ಸಂಕಟಕ್ಕೆ ಒಳಗಾಗ್ತಕ್ಕಂತಹ, ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಒಳಗಾಗ್ತಕ್ಕಂಥ ಸಂದರ್ಭ ಯಾವ್ದು ಬರುತ್ತೆ? ಹಾಗಾದ್ರೆ ಯಾವಾಗ ಹೆಣ್ಣು ಮಕ್ಕಳು ಮೊದಲ ಬಾರಿಗೆ ಋತುಮತಿಯಾಗುತ್ತಾರೆ, ಅಂತಹ ಸಂದರ್ಭದಲ್ಲಿ ಏನಿದೆ, ಆ ಜೀವ ಒಂದು ದೇಹ ಸ್ಥಿತಿಯಲ್ಲಿ ಪರಿವರ್ತನೆಯ ಘಟ್ಟವನ್ನ ಬದಲಿಸುತ್ತಿರುತ್ತದೆ. ಆ ಕಾರಣದಿಂದ ಆ ಜೀವಕ್ಕೆ ದೇಹದ ಮೇಲಿನ ಸಂಪೂರ್ಣ ನಿಯಂತ್ರಣ ನಡೆಸ್ತಕ್ಕಂಥದ್ದು, ಕಾರ್ಯಾವಳಿಯ ಕ್ಷೇತ್ರ, ರಕ್ಷಣೆ ಇತ್ಯಾದಿ ಕಾರ್ಯಗಳಿಗೆ ಆ ಸ್ವಯಂ ಜೀವಾತ್ಮವೇ, ಯಾವುದು ದೇಹದೊಳಗಿರೋ ಜೀವಾತ್ಮವೇ ಅಸಹಾಯಕವಾಗಿರುತ್ತೆ, ಬಾಧೆಯಲ್ಲಿರುತ್ತೆ. ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಸ್ಟೇಜಲ್ಲಿರೋದಿಲ್ಲ, ತನ್ನನ್ನು ತಾನು ಸಕ್ಷಮವಾಗಿ ಇಟ್ಕೊಳ್ತಕ್ಕಂಥ ಸ್ಟೇಜಲ್ಲಿರೋದಿಲ್ಲ. ಅಂತ ಸಂದರ್ಭದಲ್ಲಿ ದೇಹಕ್ಕೆ ಹಾನಿಯಾಗೋದು, ಜೀವಕ್ಕೆ ಹಾನಿಯಾಗೋದು, ಆತ್ಮದ ದಾಳಿ ಆಗೋದು, ತಾಂತ್ರಿಕ ಕಾರ್ಯಗಳಾಗೋದು, ಇತರೆ ಸಮಸ್ಯೆಗಳಾಗೋದು ಕೂಡ ಜರುಗ್ತವೆ. ಆ ಸಂದರ್ಭದಲ್ಲಿ ಏನಾದ್ರೂ ಘಟನೆಗಳು ನಡೆದ್ರೆ ಆ ಜೀವ ಉಳ್ಕೊಳ್ಳೋದೇ ಕಷ್ಟ.
ಯಾಕೆ ಅಂತ ಹೇಳ್ತೇನೆ ಕೇಳಿ. ಈಗ ಒಂದು ಹೂ ಮೊಗ್ಗು ಇದೆ, ಅದು ಅರಳ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಬಲವಂತವಾಗಿ ನೀವು ಅರಳಿಸ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ಅದು ದಳಗಳ ರೂಪದಲ್ಲಿ ಪ್ರಾಕೃತಿಕವಾಗಿ ಅರಳೋದಿಲ್ಲ. ಅಂದ್ರೆ ಅದನ್ನ ಕೀಳ್ತಕ್ಕಂಥದ್ದು, ಮುರಿತಕ್ಕಂಥ ಸಂದರ್ಭ ಆಗುತ್ತೆ. ಅಂದ್ರೆ ಆ ಅವಸ್ಥೆ ಏನಿದೆ ಅದು ಸೂಕ್ಷ್ಮ ಅವಸ್ಥೆ. ಹೀಗಾಗಿ ಜೀವ ಯಾವುದಿರುತ್ತೆ ದೇಹಘಟ್ಟಕ್ಕೆ ಸಂಬಂಧಪಟ್ಟಂತೆ ಪರಿವರ್ತನೆಯನ್ನ ಹೊಂದುತ್ತಿರುತ್ತದೆ. ಈಗ ದೇಹದೊಳಗೆ ಯಾವುದು ಒಂದು ಕೂಸು ನಿರ್ಮಾಣ ಆಗ್ತಾ ಇರುತ್ತೆ, ಒಂದು ಕೂಸು ಪ್ರವರ್ತಿತವಾಗ್ತಾ ಇರುತ್ತೆ, ಪರಿವರ್ತಿತವಾಗಿ ದೊಡ್ಡ ಪ್ರಮಾಣದಲ್ಲಿ ಪರಿವರ್ತಿತವಾಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ರಕ್ತ, ಮಾಂಸ, ಮಜ್ಜ, ಗ್ರಹಗತಿಗಳು, ಕರ್ಮ ಫಲ, ಆಚಾರ ವಿಚಾರ, ವಿವೇಕ, ಪೂರ್ವಜನ್ಮದ ಅದು ಎಲ್ಲ ಕೂಡ ಹಂತ ಹಂತವಾಗಿ ಪಡ್ಕೋತಾ ಇರುತ್ತೆ. ನೀವು ಉದಾಹರಣೆಗೆ ಹೇಳ್ತೇನೆ, ನೀವು ಒಂದು ತಟ್ಟೆಯಲ್ಲಿ ಇರ್ತಕ್ಕಂಥ ಆಹಾರವ ಒಂದೊಂದೇ ತುತ್ತು ಭಿನ್ನ ಭಿನ್ನವೇ ಆಗಿದೆ ಆಹಾರ, ಅದು ಒಂದೊಂದೇ ತುತ್ತು ತಗೊಂಡ್ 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 ತಿಂತಾ ಇದ್ದೀರಿ. ಆಗ ನಿಮ್ಗೆ ಕೇಳಿದ್ರೆ ಹೊಟ್ಟೆ ತುಂಬ್ತಾ, ನಿಂಗೆ ಶಕ್ತಿ ಬಂತಾ, ನಿಂಗೆ ಸಮಾಧಾನ ಆಯ್ತಾ, ಆಹಾರ ರುಚಿಯಾಗಿತ್ತಾ, ಹೇಗನ್ನಿಸ್ತು? ಈ 5 ಪ್ರಶ್ನೆಗಳನ್ನ ನೀವು ಊಟ ತಿನ್ನುವ ತಿಂಡಿ ತಟ್ಟೆನಲ್ಲಿ ಒಂದು 10, 15, 20 ಐಟಮ್ ಇದೆ ಅನ್ಕೊಳ್ಳಿ, ಒಂದೆರಡು ಐಟಮ್ ತಿಂದಿದ್ದೀರ. ಆಗ ನಾನು ಹಿಂದ್ಗಡೆಯಿಂದ ಏನು ನಾನೇ ಆಗ್ಬೇಕಂತಿಲ್ಲ, ಯಾರಾದ್ರೂ ಕೇಳಿದ್ರು ಅನ್ಕೊಳ್ಳಿ, ತಿಂಡಿ ಚೆನ್ನಾಗಿದ್ಯಾ, ಹೊಟ್ಟೆ ತುಂಬ್ತಾ, ಹೇಗನ್ನಿಸ್ತು, ಶಕ್ತಿ ಬಂತ ಅಂದ್ರೆ ನೀವು ಎಂತ ಇನ್ನು ತಿಂದೇ ಇಲ್ಲ, ಈಗಲೂ ಮುಂಚೆನೆ ಕೇಳ್ತಿದ್ದಾರೆ. ತಿನ್ನೋದಕ್ ಮುಂಚೆ ಹೊಟ್ಟೆ ತುಂಬುತ್ತಾ, ತಿನ್ನೋಕ್ ಮುಂಚೆ ಶಕ್ತಿ ಬರುತ್ತಾ, ಕೇಳು ನೋಡು. ಅಂದ್ರೆ ಈ ಒಂದು ಉದಾಹರಣೆಯನ್ನ ಯಾಕೆ ಇಲ್ಲಿ ಹೇಳ್ತಾ ಇದ್ದೇನೆ ಅಂದ್ರೆ, ದೇಹ ಕೂಡ ಆ ಸ್ಥಿತಿಯಲ್ಲಿರುತ್ತೆ ಹೆಣ್ಮಕ್ಳಿಗೆ. ಆ ಸ್ಥಿತಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಸಹಾಯಕ ಸ್ಥಿತಿ, ಆ ಸಂದರ್ಭದಲ್ಲಿ ಜೀವ ಹಾನಿಗೆ ಒಳಪಡ್ತಕ್ಕಂಥ ಸ್ಥಿತಿ ಇರುತ್ತೆ. ಅದರಿಂದಾಗಿ ಆ ಮಕ್ಕಳಿಗೆ ನೀವು ನೋಡಿ, ಅವರಿಗೆ ಶುಶ್ರೂಷೆಯನ್ನು ಮಾಡಲಾಗತ್ತೆ, ಚಿಕಿತ್ಸೆಯನ್ನು ಮಾಡಲಾಗತ್ತೆ, ಅವರನ್ನ ರಕ್ಷಣೆಯನ್ನ ಮಾಡಲಾಗತ್ತೆ, ಆಹಾರಾದಿಗಳನ್ನ ಸಕಾರಾತ್ಮಕವಾಗಿ ಕೊಡ್ಲಾಗತ್ತೆ. ಹಿಂದಿನ ಕಾಲದಲ್ಲೆಲ್ಲ ತುಂಬಾ ಆಚರಣೆ ಚೆನ್ನಾಗಿ ಮಾಡ್ತಾ ಇದ್ರು. ಹೆಣ್ಮಕ್ಳನ್ನ ಆ ಸಂದರ್ಭದಲ್ಲಿ ಮಗುವಿನಂತೆ ಪ್ರೊಟೆಕ್ಟ್ ಮಾಡ್ಲಾಗತ್ತೆ, ಅವರನ್ನ ಹೊರಗಡೆ ಕಳಿಸೋದಿಲ್ಲ. ಒಂದು ಶುದ್ಧಾಚರಣೆ, ಒಂದು ಪೂಜೆ ಕೈಂಕರ್ಯಗಳಲ್ಲಿ ನಿಷಿದ್ಧ, ಬೇರೆ ಧಾರ್ಮಿಕ ಕಾರ್ಯಗಳಾಗೋವರೆಗೂ ಈ ರೀತಿಯಾಗಿ. ಏಕೆಂದ್ರೆ ಯಾವುದೋ ಒಂದು ಮಗು ಕೂಸು ದೇಹದೊಳಗಡೆ ನಿರ್ಮಾಣ ಆಗ್ತಾ ಇರುತ್ತೆ, ಹಾಗೆ ಜೀವಾತ್ಮ ಒಳಗಡೆ ಅಷ್ಟರ ಮಟ್ಟಿಗೆ ನಿರ್ಮಾಣ ಆಗ್ತಾ ಇರುತ್ತೆ, ಪ್ರಗತಿಶೀಲ ಆಗಿರುತ್ತೆ, ಸೂಕ್ಷ್ಮವಾಗಿ, ಅತೀ ಸೂಕ್ಷ್ಮವಾಗಿರುತ್ತೆ ಜೀವಾತ್ಮ. ಅದು ಪರಿವರ್ತನೆಯ ಘಟ್ಟ, ಅತಿ ಸೂಕ್ಷ್ಮವಾಗಿ. ಆ ಸಂದರ್ಭದಲ್ಲಿ ಜೀವ ಉಳ್ಕೊಳ್ಳೋದು ಕಷ್ಟ ಆಗುತ್ತೆ ಏನಾದ್ರೂ ಹಾನಿಯಾದ್ರೆ. ಇದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ. ಹಾಗೆ ಗಂಡ್ ಮಕ್ಳಿಗೆ ಸಂಬಂಧಪಟ್ಟಂತೆ ಯಾವ ಘಟ್ಟ ಇರುತ್ತೆ ಹಾಗಾದ್ರೆ? ಯಾವಾಗ ಗಂಡು ಮಕ್ಳಿಗೆ ಗಂಟಲು ಪೆಟ್ಟಿಗೆ ಒಡೆಯುತ್ತೆ, ನಂತರದಲ್ಲಿ ಮೀಸೆಗಳು ಚಿಗುರುತ್ತಾವ, ಗಡ್ಡ ಮೀಸೆ, ಗಂಟಲು ಪೆಟ್ಟಿಗೆ ಒಡೆಯುತ್ತೆ, ಗಡ್ಡ ಮೀಸೆಗಳು ಚಿಗುರುತ್ತಾವ. ಅಂತ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಹೇಳಿದಂತಹ ಆ ದೇಹದೊಳಗೆ ಸೂಕ್ಷ್ಮ ಶರೀರ ಏನಿರುತ್ತೆ ಅದು ಅಷ್ಟರ ಮಟ್ಟಿಗೆ ಶಕ್ತಿಹೀನವಾಗಿರುತ್ತೆ, ಅಸಹಾಯಕವಾಗಿರುತ್ತೆ, ಪರಿವರ್ತನೆಯನ್ನು ಹೊಂದುತ್ತಾ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ಅಷ್ಟೇ, ಗಂಡು ಮಕ್ಳಿಗೆ ಅವ್ರಿಗೇನು ಪಾಲನೆ ಪೋಷಣೆ ಅದಿದು ಮಾಡ್ದೋದ್ರು ಕೂಡ ಆ ಟೈಮಲ್ಲಿ ಜೀವ ಹೋಗ್ತಕ್ಕಂಥ ಸಂದರ್ಭಗಳೇ ಇರ್ತಾ. ಏಕೆಂದ್ರೆ ಅದು ಪರಿವರ್ತನೆ ಹೊಂದುತ್ತಾ ಇರುತ್ತೆ, ಪರಿವರ್ತನೆಯ ಘಟ್ಟ ಅಷ್ಟರ ಮಟ್ಟಿಗೆ ಸೂಕ್ಷ್ಮವಾಗಿರುತ್ತೆ. ಆ ಮಕ್ಕಳನ್ನ ನೋಡಿ ನೀವು ಕರೆದ್ರೆ ಮಾತಾಡೋದಿಲ್ಲ, ಏನೋ ಒಂದು ಮೌನ, ಏನೋ ಒಂದು ರೀತಿಯಾಗಿ ಆಚರಣೆ ಮಾಡೋದು, ಯಾವುದೋ ಒಂದು ಕೆಲಸಗಳಲ್ಲಿ ತಿರಸ್ಕಾರ, ಯಾವುದ್ರಲ್ಲಿ ಆಸಕ್ತಿ ಇರೋದಿಲ್ಲ, ಒಂದು ಓದೋದಕ್ಕೆ ಮನ್ಸಿರೋದಿಲ್ಲ, ಪ್ರಾಬಲ್ಯ ಇರೋದಿಲ್ಲ. ದೇಹ ನೋಡಿ ಎಷ್ಟು ಗಟ್ಟಿ ಇದ್ರು ಹೀಗೆ ತಳ್ಳಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನೋಡಿ ಒಣಗಿ ಹೆಂಗ್ ಬೆಳೆದಿರ್ತಾರೆ, ದಷ್ಟಪುಷ್ಟವಾಗಿರೋದಿಲ್ಲ. ಆದ್ರೂ ಕೂಡ ಒಂದು ವಯಸ್ಸೊಂದು ಗಂಡ್ಮಕ್ಳು ವಯಸ್ಸೊಂದು ಅವರು ಚೆನ್ನಾಗಿ ಶಕ್ತಿಯುತವಾಗಿರ್ತಾರೆ. ಆದ್ರೂ ಕೂಡ ಒಳಗಡೆ ಜೀವ ಆ ರೀತಿಯಾಗಿ ಒಂದು ಮಗುವಿನಂತೆ ರಚನೆ ಆಗ್ತಾ ಇರತ್ತೆ, ಒಂದು ಪ್ರಾಕೃತಿಕವಾಗಿ ಒಂದು ಚೇಂಜ್ ಆಗ್ತಾ ಇರುತ್ತೆ. ಅದರಲ್ಲಿ ಅಸಹಾಯಕ ಸ್ಥಿತಿ. ಹೀಗೆ ಮಗು ನಿರ್ಮಾಣ ಆದಾಗ ಪೂರ್ಣ ನಿರ್ಮಾಣ ಆಗ್ಲಿ, ಕಣ್ ಬಿಡ್ಲಿಕ್ಕಾಗೋದಿಲ್ಲ, ಬಾಯಿ ಬಿಡ್ಲಿಕ್ಕಾಗೋದಿಲ್ಲ, ಆಹಾರಕ್ಕೆ ಹಾಗೆ ಕೈಕಾಲು ಆಡ್ಸ್ಲಿಕ್ಕಾಗೋದಿಲ್ಲ, ಆ ರೀತಿಯಾದಂಥ ಅಸಹಾಯಕ ಸ್ಥಿತಿನಲ್ಲಿ ಏನಿರುತ್ತೆ ಅದೇ ರೀತಿ ದೇಹದೊಳಗೆ ಜೀವ ಕೂಡ ಧ್ವನಿಪೆಟ್ಟಿಗೆ, ಗಂಡ್ಮಕ್ಳು ಧ್ವನಿಪೆಟ್ಟಿಗೆ ಉಟ್ಕೊಳ್ಬೇಕಾದ್ರೆ, ಈ ಒಂದು ಮೀಸೆ ಚಿಗುರ್ಬೇಕಾದ್ರೆ ಆ ರೀತಿಯ ಸ್ಥಿತಿಯಲ್ಲಿ ಸೂಕ್ಷ್ಮವಾಗಿ ಅತಿ ಸೂಕ್ಷ್ಮವಾಗಿರುತ್ತೆ. ಆ ಸಂದರ್ಭದಲ್ಲಿ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು ಅಗತ್ಯ. ಇಲ್ಲದಿದ್ದಂಥ ಪಕ್ಷದಲ್ಲಿ ಅನ್ಯ ನಕಾರಾತ್ಮಕ ದಾಳಿಗಳು, ಅನ್ಯ ದಾಳಿಗಳು, ಈ ತರ ಏನಾದ್ರು ವಿಷಯಗಳು ಗೊತ್ತಿದ್ರೆ ಮನುಷ್ಯನೇ ದೊಡ್ಡ ರಾಕ್ಷಸನಿದ್ದಾಗೆ. ಅಂತ ಸಂದರ್ಭದಲ್ಲಿ ಯಾರಾದ್ರೂ ಕುಟುಂಬ ಬೆಳಿಬಾರ್ದು, ಮಕ್ಳ ಹಾಗಾಗ್ಬಾರ್ದು, ಹೀಗೆ ಹೇಗೆ ಅಂತ ಹೇಳಿ ದಾಳಿ ಮಾಡಿದ್ರೆ ಆ ಸಂದರ್ಭದಲ್ಲಿ ಕಷ್ಟ ಇರುತ್ತೆ ಮಕ್ಳನ್ನ ಅವರು. ಯಾಕೆಂದ್ರೆ ಅವರನ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ಮಾಡ್ಲಿಕ್ಕೆ ಆಗೋದಿಲ್ಲ ಸಮಂಜಸವಾಗಿ. ಆ ರೀತಿಯಾಗಿ ಜೀವ ಬಾಧೆಗೊಳಗಾಗಿರುತ್ತೆ. ಒಂದು ರೀತಿಯಾಗಿ ಮುಟ್ಟಿದ್ರು ಎಲ್ಲೂ ಕೂಡ ಅವರ ಶರೀರಗಳು ನೋವಿರ್ಬೇಕು. ಆ ರೀತಿಯಾದಂತಹ ಸ್ಥಿತಿ ದೇಹಕ್ಕಲ್ಲ, ಜೀವಕ್ಕೆ. ಯಾವುದು ಒಳಗಡೆ ಇರ್ತಕ್ಕಂಥ ಸೂಕ್ಷ್ಮ ಶರೀರಕ್ಕೆ ಆ ರೀತಿ ಬಾಧೆ ಇರುತ್ತೆ, ಅದು ಪರಿವರ್ತನೆಯನ್ನ ಹೊಂದುತ್ತಾ ಇರುತ್ತೆ ಆ ವಿಚಾರಗಳು. ಯಾಕೆಂದ್ರೆ ಈ ದೇಹ ಎಂಬತಕ್ಕಂಥ ರಥವನ್ನ ನಡೆಸೋದು ಅದೇ ಸಾರಥಿ, ಯಜಮಾನ. ಹಾಗಾಗಿ ಅದೇ ಆ ಸಂದರ್ಭಕ್ಕೆ ಆ ರೀತಿಯಾಗಿ ನೋವು ಬಾಧೆಗಳಿಂದ ಕೂಡಿರುತ್ತೆ. ಅದಕ್ಕೋಸ್ಕರ ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಅಂತ ಸಂದರ್ಭದಲ್ಲಿ ಬೈತಕ್ಕಂಥದ್ದು ಅಥವಾ ಏನಾರು ಅಂತಕ್ಕಂಥದ್ದು ಅದಕ್ಕೆ ಹೇಳ್ತಾರೆ, ಮಕ್ಳಂತಿದ್ದಾಗ ಪ್ರೀತಿ ತೋರಿಸ್ಬೇಕು, ಶಿಸ್ತಲ್ಲಿ ನಡ್ಸ್ಬೇಕು, ಹೆಗ್ಲಿಗೆ ಬಂದ ನಂತರ ಸ್ನೇಹಿತರನ್ನ ಮಾಡ್ಕೋಬೇಕಂತ. ಆದ್ರೆ ಈ ಒಂದು ವಿಧಾನ ಏನಿದೆ ಸ್ನೇಹಿತರು ಮಾಡ್ಕೊಳ್ಳೋದೆಲ್ಲ ನೀವು ಆ ಟೈಮಲ್ಲಿ ಮಕ್ಳಂತೇನೆ ಅವರನ್ನ ಪ್ರೊಟೆಕ್ಟ್ ಮಾಡ್ಬೇಕಾಗ್ಬಿಟ್ಟಿದ್ದು ಮಕ್ಳಂತೆ. ಆ ಸಂದರ್ಭದಲ್ಲಿ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ರಕ್ಷಿಸ್ತಕ್ಕಂಥದ್ದು ಮಾಡಿದಂಥ ಸಂದರ್ಭದಲ್ಲಿ ಒಂದೆರಡು ಮೂರು ವರ್ಷ, ಒಂದೆರಡು ವರ್ಷ, 2-3 ವರ್ಷ ಆ ಸಂದರ್ಭದಲ್ಲಿ ಆ ಜೀವ ಸಕ್ಷಮ ಸ್ಥಿತಿಗೆ ಬರುತ್ತೆ. ನಂತರದಲ್ಲಿ ಆ ಒಂದು ಪ್ರೊಟೆಕ್ಷನ್ ಆದಂಥ ಪಕ್ಷದಲ್ಲಿ ಆ ಜೀವ ಜೀವನ ಪರ್ಯಂತ ಆ ಸಕಾರಾತ್ಮಕವಾಗಿರ್ಲಿಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ಅನ್ಯ ಯಾವ ಯಾವ ಸಂದರ್ಭಗಳಲ್ಲಿ ಜೀವ ಸಂಕಟಕ್ಕೆ ಒಳಪಡುತ್ತೆ, ಟೀನೇಜಿಗೆ ಮಾತ್ರ ಅಲ್ಲ, ಅನ್ಯ ಯಾವ್ಯಾವ ಸಂದರ್ಭಗಳಲ್ಲಿ ಜೀವ ಸಂಕಟಕ್ಕೆ ಒಳಪಡುತ್ತೆ. ಉದಾಹರಣೆಗೆಲ್ಲ ನಿಮ್ಗೆ ಗೊತ್ತಿರೋ ಅಂಥದ್ದೇ, ಆದ್ರೂ ಕೂಡ ಇಲ್ಲಿ ವಿಷಯವನ್ನ ಹೇಳ್ತೇನೆ. ಯಾವಾಗ ಮನುಷ್ಯನ ದೇಹ ರೋಗಗ್ರಸ್ತ, ಅದರಲ್ಲಿ ವಿಶೇಷವಾಗಿ ಅತಿಯಾದಂಥ ಜ್ವರ ಬಂದಿರೋದು, ಅತಿಯಾದಂಥ ವಾಂತಿ, ಅತಿಯಾದಂಥ ಭೇದಿ, ಅತಿಯಾದಂತಹ ಕೆಮ್ಮು, ಅತಿಯಾದಂತಹ ದೇಹದಲ್ಲಿ ನೋವುಗಳು ಉಂಟಾಗೋದು, ಆಪರೇಷನ್ ಮಾಡಿದಂತಹ ಸಂದರ್ಭದಲ್ಲಿ ನೋವುಗಳಿದ್ದಂತಹ ಸಂದರ್ಭಗಳಲ್ಲಾಗಿರ್ಬೋದು, ಸ್ತ್ರೀಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು, ಯಾವುದೇ ಈ ಒಂದು ನೋವುಗಳು ಬಾಧೆ ಏನಾಗ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಸೂಕ್ಷ್ಮವಾಗಿರುತ್ತೆ, ನೋವಿನಿಂದ ಕೂಡಿರುತ್ತೆ. ದೇಹ ಮಾತ್ರ ಅಲ್ಲ, ಅದಕ್ಕೂ ಕೂಡ ಆ ರೀತಿಯಾಗಿ ಬಾಧೆ ಇರ್ತಕ್ಕಂಥದ್ದಿದೆ, ಒಂದು ರೀತಿ ಸಂಕಟಕ್ಕೊಳಗಾಗತ್ತೆ. ಯಾಕೆ, ಯಾವ ಕಾರಣದಿಂದ ಅಂದ್ರೆ ನೀವು ಗಮನಿಸಿ, ಒಂದು ಕಲ್ಲುಗಳ ಮೂಲಕ ಅವರ ತಲೆಗೆ ಇತ್ಯಾದಿಗೆ ಹೊಡೆದಂತ ಪಕ್ಷದಲ್ಲಿ ಸೂಕ್ಷ್ಮ ಶರೀರಕ್ಕೇನೆ ಹಾನಿಯಾಗೋದು, ಅದಕ್ಕೆ ಮನುಷ್ಯ ಸಾಯೋದು. ಗುಂಡು ಹೊಡೆದ್ರೂ ಕೂಡ ಸೂಕ್ಷ್ಮ ಶರೀರಕ್ಕೇನೆ ಹಾನಿಯಾಗೋದು, ಅದರಿಂದಾಗಿ ಮನುಷ್ಯ ಸಾಯೋದು. ಹಾಗೆ ಒಂದು ವಿಷ ಇತ್ಯಾದಿ ದೇಹಕ್ಕೆ ಕೊಟ್ಟರು ಕೂಡ ಅದು ಸೂಕ್ಷ್ಮ ಶರೀರಕ್ಕೆ ತಲುಪೋದು, ಅದಕ್ಕೆ ಸಾಯೋದು. ಹೀಗೆ ಇನ್ನೇನು ಬೇರೆ ಬೇರೆ ಏನೇನ್ ಬೇಕಾದ್ರೆ ಎಷ್ಟೆಷ್ಟು ಇದ್ದಾವೆ ಅದೆಲ್ಲ ವಿಧಾನಗಳನ್ನು ನೀವು ತಗೊಂಡಂತಹ ಪಕ್ಷದಲ್ಲಿ ಏನಾಗುತ್ತೆ, ಆ ದೇಹ ಏನೋ ಉಳ್ದಿರತ್ತೆ. ಈಗ ಉದಾಹರಣೆಗೆ ತಗೊಳ್ಳೋಣ, ಒಂದು ಗುಡ್ಡ ಕುಸಿದು ಬಿದ್ದಿದೆ ಅನ್ಕೊಳ್ಳಿ ಮಳೆಗಾಲದಲ್ಲಿ, ಆ ಸಂದರ್ಭದಲ್ಲಿ ದೇಹ ಅದ್ರೊಳಗಡೆನೆ ಸಿಕ್ಕೊಂಡಿರುತ್ತೆ. ದೇಹ ಸಿಕ್ಕೊಂಡ್ಮೇಲೆ ದೇಹ ಇದ್ಮೇಲೆ ಅದಕ್ಕೇನ್ ಆಗ್ಬಾರ್ದಲ್ವಾ, ಜೀವಕ್ಕೆ ಹಾನಿಯಾಗಿರುತ್ತೆ. ಅದರಿಂದಾಗಿ ದೇಹಕ್ಕಿಂತ ಈ ಸೂಕ್ಷ್ಮ ಶರೀರ ಇದೆಯಲ್ಲ, ಇದು ಬಲು ಒಂದ್ ರೀತಿಯಾಗಿ ಸೂಕ್ಷ್ಮ, ಅದರ ಹೆಸರಿಗೆ ತಕ್ಕನಾಗಿ ಸೂಕ್ಷ್ಮ ಆಗಿರುತ್ತೆ. ಹಾಗಾಗಿ ಅದಕ್ಕೆ ನೋವು, ಬಾಧೆಗಳು, ಸಂಕಟಗಳು ಕೂಡ ಆಗ್ತಾ ಇರ್ತವೆ. ಈ ಮನುಷ್ಯರಿಗೆ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬೇಕು. ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ, ಯಾವುದೇ ವಯಸ್ಸಿನಾಗ್ಲಿ, ಯಾವುದೇ ಸಂಬಂಧಗಳಾಗಿರಲಿ, ಯಾವ್ದಾದ್ರು ಜೀವ ಹಾನಿಗೆ ಒಳಪಟ್ಟಿದ್ದಂತಹ ಪಕ್ಷದಲ್ಲಿ, ನೋವು ಬಾಧೆಗಳಿದ್ದಂತಹ ಪಕ್ಷದಲ್ಲಿ, ಆಪರೇಷನ್ ಆಗಿರ್ಬೋದು, ರೋಗ ರುಜಿನಗಳಿರ್ಬೋದು ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಅಸಹಾಯಕ ಸ್ಥಿತಿಯಲ್ಲಿ ಅವರ ಜೀವ ಇರುತ್ತೆ. ಅದಕ್ಕೋಸ್ಕರ ಭಗವಂತನ ಸ್ಮರಣೆ, ಆ ಜಪ, ಆ ಪೂಜೆ ಪ್ರಾಕೃತಿಕವಾಗಿ ಇರ್ತಕ್ಕಂಥದ್ದು ಇದು ಬೇಕು. ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಬೇಕು ಮುಖ್ಯವಾಗಿ. ಅದಕ್ಕೆ ಶಕ್ತಿ ಇದ್ರೆ ಈ ದೇಹನೂ ಕೂಡ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ, ಸಕಾರಾತ್ಮಕವಾಗಿ ಇಟ್ಕೊಳ್ಳುತ್ತೆ. ಇಲ್ದಿದ್ರೆ ಅದಕ್ಕೆ ಅದೇ ಸಕ್ಷಮ ಇಲ್ಲ ಅಂದ್ರೆ ದೇಹವನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಪ್ರತಿಯೊಬ್ರು ಕೂಡ ಗಮನಿಸಿ, ಒಬ್ಬರ ಪ್ರತಿಯೊಬ್ಬರ ವಿಚಾರಧಾರೆಗಳು ಸಕಾರಾತ್ಮಕವಾಗಿ ಇರಲಿ. ಒಳಗಿನ ಜೀವಾತ್ಮ ಯಾವುದಿದೆ ಅದು ರೋಗ ರುಜಿನ ಇತ್ಯಾದಿ ನಾನೇನ್ ಕಾರಣಗಳನ್ನ, ವಿಷಯಗಳನ್ನ, ಅಂಶಗಳನ್ನ ಹೇಳ್ದೆ, ಆ ವಿಷಯಗಳನುಸಾರವಾಗಿ ಬಾಧಿತವಾಗಿರುತ್ತೆ. ಅದಕ್ಕೆ ಶಕ್ತಿ ಸಿಗೋದು ಧಾರ್ಮಿಕವಾಗಿ, ಧಾರ್ಮಿಕ ಆಚರಣೆಗಳಿಂದ, ಭಗವಂತನ ನಾಮಸ್ಮರಣೆ, ಜಪ ತಪಗಳಿಂದ, ಪುಣ್ಯಾದಿಗಳಿಂದಾನು ಕೂಡ ಸಿಗುತ್ತೆ. ಅಂದ್ರೆ ಅವ್ರು ಕೊಡ್ತಾರೆ. ಯಾಕೆಂದ್ರೆ ಪ್ರತಿ ದಿನ ಒಂದು ಬೆಳಗ್ಗಿನ ಸೂರ್ಯೋದಯವನ್ನ ಜೀವ ನೋಡ್ಬೇಕಂದ್ರೆ ವಿಶ್ರಾಂತಿ ಅವಸ್ಥೆನಲ್ಲಿ ಇರುತ್ತೆ. ಆ ಜೀವಕ್ಕೆ ವಿಶೇಷವಾಗಿ ನಾಳೆಯ ದಿನಕ್ಕೆ ಬೇಕಾದಂತ ಶಕ್ತಿಯನ್ನ ದೈವ ಶಕ್ತಿಗಳು ನೀಡ್ತಾರೆ. ವಿಶೇಷವಾಗಿ 12 ಗಂಟೆಯ ಅವಧಿಯಲ್ಲಿ. ಈಗ ನೀವು ಕೇಳ್ಬೋದು, 12 ಗಂಟೆ ಅವಧಿಯಲ್ಲಿ ಕೆಲಸ ಕಾರ್ಯ ಮಾಡ್ತಾ ಇರ್ತಾರೆ. ಈಗ ಹಿಂದಿನಂಗೆ ಹಗಲು ರಾತ್ರಿ ಎಲ್ಲ ಒಂದೇ ಆಗ್ಬಿಟ್ಟಿದೆ. ಹಿಂದಿನಂಗೆ ಹಗಲು ಕೆಲಸ ಮಾಡೋದು, ರಾತ್ರಿ ವಿಶ್ರಾಂತಿ ಮಾಡೋದೇನಿಲ್ಲ. ಅವ್ರಿಗೆ ಶಕ್ತಿ ಎಲ್ಲಿಂದ ಸಿಗುತ್ತೆ? ಅವ್ರ ಆಯುಸ್ ಕುಂಠಿತ ಆಗ್ತಾ ಇರುತ್ತೆ, ಅವ್ರಿಗೆ ರೋಗ ರುಜಿನಗಳು ಬೇಗ ಬರ್ತಾವ, ಮಾನಸಿಕ ಸಮಸ್ಯೆಗಳು ಬರ್ತಾವ, ಪ್ರಕೃತಿಗೆ ವಿರುದ್ಧವಾಗಿ ದೇಹ ಕಾರ್ಯಾಚರಣೆಯನ್ನ ಮಾಡ್ತಾ ಇರುತ್ತೆ. ಅದರಿಂದಾಗಿ ಸಿಗ್ಬೇಕಾದಂತ ಎನರ್ಜಿ ಸಿಗೋದಿಲ್ಲ. ಹಗಲು ನಿದ್ದೆ ಮಾಡಿದಂಥ ಪಕ್ಷದಲ್ಲಿ ನೀವು ನೋಡಿ, ಗೂಬೆ ಅಂತ ಜೀವನ ಅಂತ, ರಾತ್ರಿಯ ಸಂಚಾರ, ಹಗಲು ನಿದ್ದೆ, ಈ ಥರದ ಸ್ಥಿತಿಗತಿಗಳು ಇರ್ತಾವೆ. ಅವ್ರು ಯಾವುದೇ ಸ್ಥಾನದಲ್ಲಿರ್ಬೋದು, ಯಾವುದೇ ಇರ್ಬೋದು, ವಿಶೇಷ ಕಾರ್ಯಗಳಲ್ಲಿ ಅಂಥದ್ದಕ್ಕೆ ಒಂದು ಆಚರಣೆ ಮಾಡಿದ್ರೆ ಅದು ಸೂಕ್ತವಾದದ್ದೇ. ಆದ್ರೆ ದಿನಚರಿಯೇ ಆ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಅವರ ಜೀವನದ ಮೇಲೆ ಅವಶ್ಯವಾಗಿ ಪ್ರಭಾವ ಬೀರುತ್ತೆ. ಏಕೆಂದ್ರೆ ಯಾವ ಜೀವಕ್ಕೆ ವಿಶ್ರಾಂತಿ ಎಂಬತಕ್ಕಂತಹ ಕತ್ತಲೆ ಮಾಧ್ಯಮವನ್ನ ಈ ದೇಹಗಳಿಗೆ ಇಟ್ಟಿದ್ದಾರೆ, ಆ ಸಂದರ್ಭಕ್ಕೆ ನಾಳೆ ಆಯಸ್ಸಿಗೆ, ನಾಳಿನ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ, ಮುಂಬರ್ತಕ್ಕಂಥ ಆ ಮನುಷ್ಯನ ಯೋಗಗಳಿಗೆ ಸಂಬಂಧಪಟ್ಟಂತೆ ದೇಹ ರಚನೆಗೆ ಶಕ್ತಿ ಸಿಗೋದೇ ಯೂನಿವರ್ಸಲ್ ಎನರ್ಜಿ, ಆ ಶಕ್ತಿ ಸಿಗೋದೇ ಆ ಸಮಯದಲ್ಲಿ. ಹಾಗಾಗಿ ಸೂಕ್ಷ್ಮ ಶರೀರಗಳ ಬಗ್ಗೆ ನಿಮ್ಗೆ ಗಮನ ಇರಲಿ. ನಿಮ್ಮ ಸೂಕ್ಷ್ಮ ಶರೀರವೇ ನಿಮ್ಗೆ ಆಧಾರ. ದೇಹಕ್ಕೆ ಮುಖ್ಯವಾಗಿ ದೇಹಾಧಾರ, ದೇಹಕ್ಕೆ ಆಧಾರ ಈ ಸೂಕ್ಷ್ಮ ಶರೀರ. ಅದು ಆರೋಗ್ಯಪೂರ್ಣವಾಗಿದ್ರೆ, ಸ್ವಸ್ಥವಾಗಿದ್ರೆ, ಸಕಾರಾತ್ಮಕವಾಗಿದ್ರೆ ನಿಮ್ಗೆ ಪ್ರೊಟೆಕ್ಷನ್ ಸಿಗುತ್ತೆ ಜೀವನ ಪರ್ಯಂತ, ಅಂದ್ರೆ ಆಯಸ್ಸು ಪರ್ಯಂತ ಬದುಕಲಿಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತಾ ಈ ಸ್ಥಿತಿಗತಿಗಳನ್ನ ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ನಾಳಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧೂಪದ ಪೌಡರ್ ಇತ್ಯಾದಿ ಮಾಹಿತಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ನೋಡಿ. ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡುವುದು. ಹಣಕಾಸಿನ ಸಮಸ್ಯೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳಿಂದ ಪಕ್ಷದಲ್ಲಿ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಪರಿಶೀಲನೆಗಳನ್ನು ಮಾಡಿಸೋದಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಸಾಮುದ್ರಿಕ ಇತ್ಯಾದಿ ಆ ಸಂದರ್ಭದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಪರಿಶೀಲನೆಗಳನ್ನು ಕೂಡ ನೀವು ಮಾಡಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.